ಅಮ್ಮ ಯಾಕಮ್ಮ ಕೂತಿದ್ದಿ? ಇನ್ನೇನು ಮಾಡೋಣವ? ಓದಕ್ಕನ ಮಗ ಓದ, ನಿಮ್ಮಪ್ಪ ಹಾಳು ಬಿದ್ದು ಹೋದ, ಧೂಳು ಬಿದ್ದು ಹೋದ. ಅವ್ನು ತಿಥಿ ಮಾಡೋನು, ಹಬ್ಬ ಮಾಡೋನು, ಗುದ್ದ ತೆಗಿಯ ಉಂಟೆ ಮಗ ಕಟ್ಕೊಂಡಿರ್ತೀನಿ ಮಗಳನ್ನ ಬಿಟ್ಬಿಟ್ಟು ಹೋದವನು ಗೇನಾತ್ ನನ್ನ ಮಗ. ಏನಮ್ಮ ಏನಂಗಂತಿದಿ? ಓದಕ್ಕನವ ನಮಗೆ ನಮ್ಮ ಮೌನೇ ಬೇಕು ಅನ್ಕೊಂಡು ಇಲ್ಲಿದ್ರೆ ಕೆಲಸ ಮಾಡಿ ತಂದಾಕ್ಬೇಕಾಯ್ತದೆ ಅಂದ್ಬಿಟ್ಟು ನೆವೆ ತಕೊಂಡು ಅವ್ರ ಅವನ ಮನ್ಗೆ ಹೋದ. ಹೋಯ್ತಾ ಅಮ್ಮ? ಬಮ್ಮ ಹೋಗದ ಬಾ ನಿಂದ ಅಮ್ಮ ಅಂತೀನಿ. ಇಲ್ಲಿ ಉಣ್ಣಕ್ಕಿಲ್ದಾನೆ ತಿನ್ನಕ್ಕಿಲ್ದಾನೆ ವನವಾಸ ಹತ್ಬೇಕಾದ ಹಣೆ ಬರ್. ನಮ್ಗೆ ಏನಮ್ಮ ಬಂದಿರೋದು? ನಮ್ಗೆ ಏನು ಬಂದಿರೋದು ಹೇಳು ವನವಾಸು? ಇಂಥ ವನವಾಸ ಹತ್ಬೇಕು ಅಂತ ಏನು? ಬಮ್ಮ ಹೋಗದ. ಹೆಂಗೋದಿಯೇ? ಕರೆಕ್ಟ್ ಬಂದಿದ್ದ ಹಳ್ಳಿ ಮಜ್ಜಿ ಹೋಗಕ್ಕೆ. ನಿನ್ ಬುದ್ಧಿ ಬೇಡವಾ ನಿನಗೆ? ಬುದ್ಧಿ ಬೇಡವಾ ಹೇಳು? ಎಲ್ಗೋದಿಯೇ? ಸುಮ್ ಕೂತ್ಕೋ ಬಾಯಿ ಮುಚ್ಕೊಂಡು. ಅಮ್ಮ ನಿಂದ ಅಮ್ಮ ಅಂತೀನಿ, ತಿನ್ನಕ್ಕಿಲ್ದಾನೆ ಉಣ್ಣಕ್ಕಿಲ್ದಾನೆ ಸಾಯೋದ್ಕಿಂತ ಅಜ್ಜಿ ತಪ್ಪಾಯ್ತು ಅಂದ್ಬಿಟ್ಟು ಕಾಲಿಗೆ ಬಿದ್ಬಿಟ್ಟು ಹೋಗಿ ಸೇರ್ಕೊಳ್ಳೋ ಸರಿ ಬಾ ಹೋಗದ. ಪಾಪದ ಕೈಗೆ ಬುದ್ಧಿ ಕೊಟ್ಬಿಟ್ಟು ಹೆಂಗಾಯ್ತು ನೋಡಿ ನಮ್ಮ ಜೀವನ, ಈ ಥರ ಆಯ್ತದೆ ಅಂತ ಕನ್ಸು ಮನ್ಸಲ್ಲಿ ಅನ್ಕೊಂಡಿದ್ದಿಲ್ಲ. ಹ್ಞೂ ಹೋಯ್ತಾರೆ, ಸ್ವಾಭಿಮಾನ ಬಿಟ್ಟು ಅವಳ ಮುಂದೆ ತಲೆ ತಗ್ಸಕ್ಕೆ ಹೋಗ್ಬೇಕವ. ಹಾಂ ಹಿಂಗೆ ಇವತ್ತಿದ್ದು ನಾಳೆಗೆ ಸಾಯೋದಾಗ್ಲಿ, ನಾನು ಹೊಸ ಕಡೆ ಸಾಯೋದಾಗ್ಲಿ ನಾನಂತೂ ಹೋಯ್ಕಿಲ್ಲ. ಅಮ್ಮ ಸುಮ್ಮನೆ ಅಪ್ಪನಾಗೆ ನಾವು ಹೋಗಿ ಸೇರ್ಕೊಳ್ಳೋ ಸರಿ ಬಾ. ಇಲ್ಲಿ ಊಟ ಇಲ್ಲ ಏನಿಲ್ಲ, ಹಿಂಗೆ ವನವಾಸ ಹತ್ಬೇಕು ಅನ್ನೋದು ಏನಮ್ಮ? ನೆಮ್ಮದಿಗಿರ್ಬೋದು, ತಪ್ಪಾಯ್ತು ಅಂತ ಅಂದ್ಬಿಟ್ಟು ಸೇರ್ಕೊಳ್ಳೋದು ಬಾ. ಅಲ್ಲ ಕಣವ, ನಿಂಗೇನು ಬುದ್ಧಿ ಇಲ್ವಾ? ಎಲ್ಗೋದಿಯೇ? ಎಲ್ಗೂ ಹೋಗೋದು ಬೇಡ, ಬಿಡೋದು ಬೇಡ, ಸುಮ್ಮನಿರು. ನೋಡಮ್ಮ, ನೀನು ಬಂದ್ರು ಬಾ, ಬರ್ದರಿರು, ನಾನು ಹೋಯ್ತೀನಿ ನನ್ನ ಅಜ್ಜಿ ಮನೆಗೆ. ಮಾನ ಮರ್ವದಿಲ್ ಮುಂಡದೆ ಓದಾಳಂತೆ. ಎಲ್ಗೋದಿಯೇ ನೀನು? ಬಾಯಿ ಮುಚ್ಕೊಂಡಿರು. ಇಲ್ಲ ನಾನು ಹೋಯ್ತೀನಿ ನಾನು. ಹಿಂಗಾದ್ರೆ ನೀನು ಮದುವೆ ಮಾಡ್ದಂಗಾಯ್ತು ನೀನು. ಯಾವ ಮದುವೆ? ಇಲ್ಲಿ ತಿನ್ನಕ್ಕೆ ಗೊತ್ತಿಲ್ಲ ಅವಳು ಮದುವೆ ಚಿಂತೆ. ಸುಮ್ಮನೆ ಕುತ್ಕೋ ಬಾಯಿ ಮುಚ್ಕೊಂಡು. ಹಂಗೆ ಅನ್ಬೇಡಕನಮ್ಮ, ನನ್ನ ಬಾಯ್ ಫ್ರೆಂಡು ಮದುವೆ ಆಗದ ಬಾ ಅಂತ ಕರಿತಾವನೆ. ಏ ನಿಂಗೇನು ಬುದ್ಧಿ ಇಲ್ಲ ನಿನಗೆ? ಸೋಬಾಗೇನತ್ತೆ ಮಗನ ಮದುವೆ ಮಾಡ್ತೀನಿ ಅಂತ ಹೇಳಿಲ್ಲ ನಾನು. ಕಾಲು ಮುರ್ಕ ಕೂತಿದ್ದಾನಂತೆ, ಇನ್ನೂ ಆರು ತಿಂಗಳು ವರ್ಷ ಮದುವೆ ಆಗಕ್ಕಿಲ್ವಂತೆ. ಕಾಯ್ಕೊಂಡು ಕೂತ್ಕೊತೀನಿ. ಹ್ಞೂ ನಾನು ಇರಕ್ಕಿಲ್ಲ, ನಾನು ನಾನು ಹೊಂಟೋಯ್ತೀನಿ ನಾನು. ಲೇ ದಡ್ಡ ಮುಡದ್ರಂಗೆ ಆಡ್ಬೇಡ, ಸುಮ್ಮ ಕೂತ್ಕೋ. ಸುಮ್ಮನೆ ಇರೋದು ಕಲಿ ನೀನು. ಅಚ್ಚುಕಟ್ಟಾಗಿ ಸೋಬಾಗಿ ಅತ್ತನ ಮಗನ ಮದುವೆ ಆದರೆ ನೆಮ್ಮದಿಯಾಗಿ ಜೀವನ ಮಾಡ್ಬೋದು, ಆಸ್ತಿ ಬದುಕು ಎಲ್ಲ ಬೇಕಾದಂಗೆ ಅದೇ. ಯಾಕೆ ಹಿಂಗೆ ಆಡ್ತಾಯಿದ್ದೀನಿ ನೀನು? ಹೇಳ್ತಾ ಇರೋದು ಅರ್ಥ ಆಯ್ತಲ್ಲ ನಿನಗೆ? ನಿಮ್ಮದೇ ಕಾಲ ಕಳಿದಾನೆ ಬಿಟ್ಟು ಒಳ್ಳೆ ಹೆಂಗೆ ಆಡ್ತಾಳೆ ನೋಡೀಗ. ಅಚ್ಚುಕಟ್ಟಾಗಿ ರಾಣಿ ಥರ ಇರ್ಬೋದು, ಸುಮ್ಮ ಕೂತ್ಕಲೆ. ಯಾವ್ಯಾವ ಬಿಕಾರಿಗಳು ಕಟ್ಕೊಬಿಟ್ಟ ಮೇಲಿಂದ ಪಾಡತ್ತೀಯ? ಹೆಂಗೋ ರಾಣಿ ಹಂಗಿರ್ದಾನೆ ಬಿಟ್ಟು ಹೋದಾಳಂತೆ ಅವನು ಯಾವನೋ ಬಿಕಾರಿ ಮದುವೆ ಆಗಕ್ಕೆ. ನೋಡಮ್ಮ, ನಾನು ಅವನ್ನ ತುಂಬ ಇಷ್ಟಪಟ್ಟಿನಿ, ಆದರೆ ಅಲ್ಲಿ ಮದುವೆ ಆಯ್ತೀನಿ. ಇಲ್ಲಾಂದ್ರೆ ನಾನು ಆಯ್ಕೆ ಇಲ್ಲ. ನಿನ್ನ ಮಗಳು ಚೆನ್ನಾಗಿರ್ಬೇಕು ಅನ್ನೋ ಇಷ್ಟ ಇದ್ರೆ ನಿನಗೆ ಅವನಿಗೆ ಮದುವೆ ಮಾಡು, ಇಲ್ಲಾಂದ್ರೆ ಬೇಡವೇ ಬೇಡ. ಜೀವನದಲ್ಲಿ ನಾನು ಮದುವೆ ಅಂತ ಆದ್ರೆ ಅವ್ನಿಗೆ ಅವ್ನಿಗೆ ಆಯ್ತೀನಿ, ಇಲ್ಲಾಂದ್ರೆ ಆಯ್ಕಿಲ್ಲ ನಾನು. ಆಗದಾರೆ ಹಾಳು ಬಿದ್ದು ಹೋಗು. ಇಲ್ಲ ನಾನು ಈಗ ಯಾರು ಮದುವೆ ಮಾಡಕ್ಕೆ ನಿಂತಿದ್ರೆ ನಾನು ತಿನ್ನಕ್ಕೆ ಇಟ್ಟಿಲ್ದಾನೆ ಸಾಯ್ತಾ ಕುಂತೀವಿ. ಅಲ್ಲ ನಿಮ್ಮ ಅಪ್ಪ ಮುರುವ ಎಂಥ ಬುದ್ಧಿ ಕಲ್ತಾನೆ ನೋಡು, ಎಂಥ ಬುದ್ಧಿ ಕಲ್ತಾನೆ ಅಂದ್ಬಿಟ್ಟು ಸಾಯ್ತೀನಿ ಅಂದ್ರು ಸತ್ರ ಸಾಯಿ ಅನ್ಕೊಂಡು ಹೋದ್ನಲ್ಲ ಇವನು. ಯಾವ ಬುದ್ಧಿ ಕಲ್ತಿದ್ದಾನೆ ಇವನು? ಅವ್ವ ಅವ್ವ ಅವ್ವ, ಈ ಥರ ಬುದ್ಧಿ ಕಲ್ತಾನೆ ಅಂತ ಕನ್ಸು ಮನ್ಸಲ್ಲಿ ಒಂದು ಕಡಿತಿಲ್ಲ ನಾನು. ಈ ನನ್ನ ಮಗಗೆ ಏನಾದ್ರು ಬುದ್ಧಿ ಕಲ್ತ್ಕೊಂಡು ಇಲ್ಲಿದ್ದರೆ ತಂದಾಕ್ಬೇಕಾಯ್ತದೆ ಅಂದ್ಬಿಟ್ಟು ನೆವೆ ತಕೊಂಡು ಎದ್ದೇ ಬಿಟ್ನಲ್ಲಪ್ಪ. ಹಂಗೆ ಎದ್ದ ನೋಡು ಲೋಪರ್ ನನ್ನ ಮಗ. ಬಾಯಲ್ಲಿ ಮುಣ್ಣಾಕವನ್ನ ತಿಥಿ ಮಾಡ. ಯಾವ ಥರ ಬುದ್ಧಿ ಕಲ್ತ ನೋಡು. ನ್ಯಾಣ ಬಿದ್ದೋಗ ಅವ್ನ ಹೆಣ, ಅವ್ನ ಹೆಣ ಊರು ನಾಯಿಗಳೆಲ್ಲ ಹೇಳ್ದಾಡ್ಕೊಂತಿನ್ನ. ಅಮ್ಮ ಸರಿ, ಈಗ ಬಾ ಹೋಗೋದ ಜರೂರ್ಗೆ. ಏ ಹಿಂಗೇನು ಹುಚ್ಚ ನಿನಗೆ? ಇಷ್ಟ ಗಂಟೆ ನಿಮ್ಮ ಅಪ್ಪನ ಬೋದಿರೋದು ಕೇಳಿಸ್ತಿಲ್ಲ ನಿನಗೆ? ನಿನಗೆ ಬೇರೆ ಪೆಸ್ ಪೆಸಲಾಗಿ ಬೈಬೇಕಾ?
ಪೆಸಲಾಗಿ ಬೈಬೇಕಲ್ಲ, ಇದಕ್ಕೆ ಹೆಂಗೆ ಆಡ್ತಾಯಿದ್ದೀನಿ ನೀನು? ಸುಮ್ಮ ಕೂತ್ಕಲೆ, ಸುಮ್ಮ ಕೂತ್ಕೊ, ಬಾಯಿ ಮುಚ್ಕೊಂಡು. ಸುಮ್ಮನೆ ಹುಚ್ಚಿಡಿಸ್ಬೇಡ ನನಗೆ. ಹೇಳಿದ್ರೆ ಅರ್ಥ ಮಾಡ್ಕೋಬೇಕು ಹೊಸಿನರಿಯೇ. ಯಾಕೆ ಹೇಳೋರು ಅನ್ನೋದು ಅರ್ಥ ಮಾಡ್ಕೊಳ್ದೋದ್ಮೇಲೆ ನೀವೆಂತೆ ಮಕ್ಕಳು ನೀವು? ಎಲ್ಗೋದಿಯ ನೀನು? ಎಲ್ಗೋದಿಯಾ? ಇದಕ್ಕೆ ಹಿಂಗೆ ಆಡ್ತಾಯಿದ್ದೀನಿ ನೀನು? ನಾನು ಇಲ್ಲಿ ಇರಕ್ಕಿಲ್ಲ, ನಾನು ನಾನು ಅಜ್ಜಿ ಮನೆಗೆ ಹೋಯ್ತೀನಿ ನಾನು. ಮಾತ್ರ ಹೇಳ್ತೇನೆ ಕೇಳ್ಕೊ, ನಿಮ್ಮ ಅಪ್ಪನೂ ಹೋಗಿ ಹುಚ್ಚರ್ಸೋನೆ, ನನ್ನ ಹೆಣ ಬಿದ್ದೋಯ್ತದೆ. ನಾನಂತೂ ಜೀವಂತವಾಗಿ ಬದುಕಕ್ಕಿಲ್ಲ ನಾನು. ನೀನು ಹೋಗಿಗ್ಬಿಟ್ರೆ ಮಾತ್ರ. ಕೂಲಿ ಏನಾಲಿಯೋ ನಾಳೆಕಿಂತ ಕೆಲ್ಸಕ್ಕೆ ಹೋಯ್ತೀನಿ, ಕೂಲಿ ಕೆಲಸಕ್ಕೆ ತಂದಾಕ್ತೀನಿ, ತಿನ್ಕೊಂಡ್ ಬಿದ್ದಿರು ನೀನು. ಅವ್ರಾಗ ಅವ್ರು ಬಂದು ಕರ್ಕೊಂಡು ಹೋಗೋ ಗಂಟ ನೀನು ಯಾವುದೇ ಕಾರಣಕ್ಕೂ ಹೋಗೋದು ಬೇಡ. ನೀನು ನನ್ನುವೆ ಕರ್ಕೊಂಡು ಹೋಗ್ಬಿಟ್ರೆ ಮೇಲ್ ಬಿದ್ದು ಹೋದ್ರೆ ಹಗುರ ಆಯ್ತೀವಿ ಗೊತ್ತಾ? ಮೂರು ಕಾಸ್ಕು ಬೇಡ್ದಂಗೆ ಅವ್ರ ಮೇಲೆ ಬಿದ್ದೋದಿ ಹಗುರವ ಹಗುರವಾಗಿ ನೋಡಲಿ ಅಂದ್ಬಿಟ್ಟು ಹೊಸಿ ಮೇರ್ತಾಳ ನಿಮ್ಮ ಅಜ್ಜಿ. ಕರೀನಿಲ್ಲ ಏನಿಲ್ಲ ಬಂದರು ಇವರೇ ಅಂತ. ಈಗ ನಿಮ್ಮ ಅಪ್ಪ ಅಲ್ಲೇ ಹೋಗಿ ಅಗ್ರ ತೋರಿಸಾನೆ, ಈಗ ನೀನು ಹೋಗಿ ಕಾಲು ಕಟ್ಟು. ಏನು ಅನ್ಕೊಳಕ್ಕಿಲ್ಲ, ಏನು ಅನ್ಕೊಳಕ್ಕಿಲ್ಲ ನೋಡಿ. ನಾನೇ ಗತಿ ಅದೇ ದಿಕ್ಕಿಲ್ ಮುಂಡೆವು ದಿಕ್ಕೆಟ್ ಮುಂಡೆವು ಅಂತ ಉಗಿ ಉಗಿತಾಳಕ್ಕೆ ಯಾಕೋರ್ಸ್ ಮಕ್ಕೆ ಉಗಿಸ್ಕೊಂಡಿಯಾ? ಉಗಿಸ್ಕೊಂಡಿಲ್ಲೇ ಒಳ್ಳೆ ದಾಡ್ ಮುಂಡೆರಂಗೆ ಆಡ್ಬೇಡ, ಮುಚ್ಕೊಂಡಿರು. ನಾಳೆಕಿಂತ ಕೆಲ್ಸಕ್ಕೆ ಹೋಗ್ತೀನಿ, ಅದೇನಾದದಾಗಲಿ ಸುಮ್ಮನಿರು ನೀನು. ಏನು ಸುಮ್ಮನಿದಾರಮ್ಮ, ಏನು ಸುಮ್ಮನಿದರು? ಸುಮ್ಮನೆ ಇರು ನೀನು. ಸುಮ್ಮನೆ ನಂಗೆ ಕೋಪ ಬರ್ಸ್ಬೇಡ ನೀನು. ಕೋಪ ಬರ್ತದೆ, ಕೋಪ ನಿನಗೆ ಕೋಪ ಬರ್ತದೆ ಕಣಮ್ಮ, ಕೋಪ ಬರೋಲ್ದ ಬರಬೇಕು ಕೋಪ ನಿನಗೆ, ಕೋಪ ಬೇರೆಯೇ. ತಿರ್ಗಾ ಮಾತಾಡ್ತಿಲ್ಲ ನೀನು, ಬುದ್ಧಿ ಬೇಡ ನಿನಗೆ. ತಿರ್ಗಾ ಓದಾಳಂತೆ ಕಾಲು ಏನು ನೀನು ಬರ್ಬೇಕಾರೇನು ಹೋಗ್ಬೇಡ ಬವ್ವ ಕಡೆನು ಮುದ್ದಿಸ್ಕೊಂಡು ಇರ್ಸ್ಕೊಂಡಿಲ್ಲ ನಿಮ್ಮ ಅಜ್ಜಿ. ಹೋಗ್ಬೇಡ ಕಣವ ಇರವ ನೀನು ಅಂತ. ಏನಾರೇ ಅಲ್ಲಿ ನಾನು ಹೋಯ್ತೀನಿ, ನಾನು ಅಚ್ಚುಕಟ್ಟಾಗ ರಾಣಿ ಹಂಗಿದ್ದೋಳು ನಾನು. ಅವತ್ತಿಂದ ಯಾವ ಥರ ತಿನ್ನಕ್ಕೂ ಗೊತ್ತಿಲ್ದನೆ ಆಗಿವಿ. ಏನಾರೇ ಅಲ್ಲಿ ನಾನು ಅಜ್ಜಿ ಮನೆಗೆ ಹೋಯ್ತೀನಿ ನಾನು. ಇನ್ನಂತ ಬಣ್ಣ ಮುಂಡೆ ನಾನು ಎಲ್ಲೂ ನೋಡಿಲ್ಲ ಕಣವ. ಏನಾರು ಮಾಡ್ಕೋಗಿ, ಅಪ್ಪ ಮಕ್ಕಳೆಲ್ಲ ಸರಿಯಾಗಿದ್ದೀರಿ ಅದಕ್ಕೆ ನಮ್ಮ ಜೀವ ತೆಗಿಯೋಕೆ ಸರಿಯಾಗಿದ್ದೀರಿ ಕಣವ ಮಾತ್ರ. ಹೇಳಿ ಮಾಡಿಸ್ದಂಗೆ ಅವ್ವ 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 ನಿಮ್ಗಳು ಕುಟೆ ಆ ಮುಂಡೆ ಸತ್ತಾಳು, ನಿಮ್ಮ ಕುಟೆ ಒಡೆಯಾಗ ಹೊಡೆದಾಡಕ್ಕಾಗದ ಹೊಡೆದಾಡಕ್ಕಾಗದ ಹೇಳು? ಯಾವುದೇ ಕಾರಣಕ್ಕೂ ಇಲ್ಲ ಕಣವ, ಹೊಡೆದಾಡಕ್ಕಾಯ್ಕಿಲ್ಲ. ಏನಾರು ಅನ್ಕೋ ನೀನು ಸುಮ್ಮನೆ ತಲೆ ತಿನ್ಬೇಡವ, ನಾವು ಹೋಯ್ತೀವಿ ಕಣಮ್ಮ, ನಮ್ಗೆ ಇರೋಕ್ಕಾಯ್ಕಿಲ್ಲ ನನಗೆ. ಈಗ ಏನಮ್ಮ ಬಂದಿಯಾ ಬಾಮ್ಮ, ಸುಮ್ಮನೆ ಯಾಕಮ್ಮ ಈಗ ಆಡ್ತಾಯಿದ್ದೀನಿ ನೀನು? ನೋಡಮ್ಮ, ಆಟ ಛಲ ಇಲ್ಲವ, ದುಡ್ಡು ಕಾಸಿದ್ರೆ ಏನಾರು ಆಟ ಛಲ ನಡೆಸ್ಬೋದು. ತಿನ್ನೋಕ್ಕೆ ಗತಿನೇ ಇಲ್ಲ, ನಿಂತ್ಕೊಳ್ಳೋ ಶಕ್ತಿನೇ ಇಲ್ಲ, ಆ ಥರ ಪರಿಸ್ಥಿತಿ ಆಗದೆ. ಸುಮ್ಮನೆ ಹೋಗ್ಬಿಟ್ಟು ಒಳ್ಳೇದಾಗಿ ಇತ್ಕೊಂಡು ಅಚ್ಚುಕಟ್ಟಾಗಿ ದುಡ್ಡು ಕಾಸ್ನಾರು ಕೈಗೆ ಇನ್ಮೇಲೆ ಬುದ್ಧಿವಂತೆಯಾಗಿ ದುಡ್ಡು ಕಾಸು ಮಡಿಕೋ. ಹೆಂಗೋ ಅಜ್ಜಿ ನಿನಗೆ ತಾನೇ ಯಾವಾರ ಕೊಡೋದು. ಸುಮ್ಮನೆ ಕೆಟ್ಟೊಳದಿ ಒಳ್ಳೆ ಥರ ಆ್ಯಕ್ಟಿಂಗ್ ಮಾಡ್ಕೊಂಡು ಹೆಂಗೋ ಬಂದತ್ತೆ ಊಟ ಮಾಡಿ ತಿನ್ರ ತಿನ್ನಿ ಹಂಗೆ ಹಿಂಗೆ ಹೆಂಗೋ ಪೂಸಿ ಮಾಡ್ಕೊಂಡು ಹೆಂಗೋ ಇರ್ಬೋದು ತಾನೇ. ಒಳ್ಳೆ ದಡ್ಡ ದಡ್ಡಿ ಹೆಂಗೆ ಆಡ್ತಿಲ್ಲಮ್ಮ ನೀನು? ದಡ್ಡಿಯ ನೀನು, ಬುದ್ಧಿ ಇಲ್ಲ ನಿನ್ಗೆ ಒಂಚೂರುವೆ. ಹೆಂಗಿರ್ಬೇಕು ಏನು ಅಂತ ಎಲ್ಲ ನೀನು ನಮ್ಗೆ ಬುದ್ಧಿ ಹೇಳ್ಕೊಡ್ಬೇಕು, ನಮ್ಮ ಕೈಲೇ ಬುದ್ಧಿ ಹೇಳ್ಸ್ಕೊತಿಲ್ಲಮ್ಮ ನೀನು. ಹೆಂಗಾರು ಮಾಡಿ ಪೂಸಿ ಮಾಡಿ ಅಚ್ಚುಕಟ್ಟಾಗಿ ನೆಮ್ಮದಿಯಾಗಿ ಸೇರ್ಕೊಳ್ದಾನೆ ಬಿಟ್ಟು ಯಾವ ವನವಾಸ ಅಂದ್ರೆ ನಿನಗೆ? ಬಾಮ್ಮ ಸುಮ್ಮನೆ ಹೋಗದ, ಆರಾಮಾಗಿರ್ಬೋದು ಬಾ. ನೀವು ಎಷ್ಟೇ ಹೇಳು ಮಗ, ನನ್ನ ಹೆಣ ಇಲ್ಲೇ ಬಿದ್ದೋಲಿ, ನನಗೆ ನನ್ನ ಸ್ವಾಭಿಮಾನ ಮುಖ್ಯ, ನನಗೆ ನನ್ನ ಹಠ ಮುಖ್ಯ ಹೊರ್ತು ಅವಳಾಗ ಅವಳು ಬಂದು ಬಾ ಅಂತ ಕರೆಗಂಟ ನಾನು ಬರೋಕಿಲ್ಲ ನಾನು. ಅದು ಏನಾರೇ ಅಲ್ಲಿ ಇಲ್ಲೇ ಸಾಯೋದಾಗಲಿ ನಾನಂತೂ ಬರೋಕಿಲ್ಲ ನಾನು. ಸರಿ ಬಿಡು ಆಯಿತು, ನಾನಾರು ಹೋಯ್ತೀನಿ, ನಾನಾರು ಹೋಯ್ತೀನಿ ಕಣಮ್ಮ. ನೋಡು ಈಗ ನಾನು ಹೋದರೆ ಹೆಂಗೋ ದುಡ್ಡು ಕಾಸ್ನಾರೆ ಖರ್ಚಿಗೆ ಕಾಲೇಜ್ಗೆ ಹೋಗ್ತೀನಿ ಅಂದ್ಬಿಟ್ಟು ಎರಡು ಸಾವಿರ ಮೂರು ಸಾವಿರ ಇಸ್ಕೊತೀನಿ. ಆ ದುಡ್ಡನ್ನ ನಿನ್ನ ಫೋನ್ಗಾರ ಹಾಕಿಸ್ತೀನಿ. ನೀನು ಇಲ್ಲೆಲ್ಲ ಸಾಮಾನ್ಗೆ ತಗೊಂಡು ಊಟನಾರು ಮಾಡ್ಕೊಂಡು ನಿಮ್ಮದಾಗಿ ಇರ್ಬೋದು ತಾನೇ. ನನ್ನರು ಹೋಗಕ್ಕೆ ಬಿಡು. ಹಂಗೆ ಮಾಡಿಯಾ? ಹ್ಞೂ, ಈ ಕೂಲಿ ಮಾಡಕ್ಕೆ ಹೋದ್ರೆ ನಿನಗೆ ವ್ಯಾಲ್ಯೂ ಸಿಕ್ಕದಮ್ಮ. ನೋಡು ಕೂಲಿ ಮಾಡ್ಕೊಂಡು ತಿಂತಾವಳೆ ನಮ್ಮ ಮನೆಯಿಂದ ಹೋಗ್ಬಿಟ್ಟು ಅಂತ ಆಡ್ಕೊಳಕ್ಕಿಲ್ವಾ? ಅದ್ರ ಬದಲು ನಾನು ಹೋಯ್ತೀನಿ ಬಿಡು, ಅಜ್ಜಿ ಜೊತೆ ಚೆನ್ನಾಗಿರೋ ಥರ ಆ್ಯಕ್ಟ್ ಮಾಡಿ ಅದಕ್ಕೆ ಇದಕ್ಕೆ ಅಂತ ದುಡ್ಡು ಕಿತ್ಕೊಂಡು ನೀನು ಕಳಿಸ್ತೀನಿ, ನಿನಗೆ ಖರ್ಚು ಖಾರ ಹಾಕಿಲ್ವಾ?
ಸರಿ ಆಯಿತು, ಹಾಗೆ ಮಾಡು. ನೋಡು, ಹೋಗು. ಸುಮ್ಮನೆ ನನಗೆ ಬೊಯ್ಯ ಹೇಳಂಗೆ ಆಡ್ಕೊಂಡು ಅಮ್ಮನ ಮಾತು ಕೇಳಕ್ಕಿಲ್ಲ ಇನ್ಮೇಲೆ ನೀವು ಹೇಳ್ದಂಗೆ ಕೇಳ್ಕೊಂಡು ಇರ್ತೀವಿ ಅಂತ ಏನೇನೋ ಹೇಳ್ಬಿಟ್ಟು ನೈಸ್ ಮಾಡ್ಕೊಂಡು ಮನೆಯೊಳಗೆ ಸೇರ್ಕೊ. ದುಡ್ಡು ಕಾಸ ಇಸ್ಕೊಂಡು ಇಸ್ಕೊಂಡು ನನ್ನ ಅಕೌಂಟ್ಗೆ ಹಾಕು. ನನಗೆ ಯಾಕೋ ಖರ್ಚುಗಾರು ಆಲಿ ಕಣಮ್ಮ. ನಾನು ಅದನ್ನೇ ಹೇಳ್ತಾ ಇರೋದು. ಸುಮ್ಮನೆ ನಾನು ನೀನು ಇಲ್ಲೇ ಕುತ್ಕೊಂಡ್ರೆ ಏನು ಪ್ರಯೋಜನ ಇಲ್ಲ. ಈಗ ನಾನು ಹೊಂಟೋದ್ರೆ ದುಡ್ಡು ಕಾಸುನಾರೇ ಆಯ್ತದೆ. ನೀನು ಅಕೌಂಟ್ ಕಳಿಸ್ತೀನಿ, ಉಣ್ಕೊಂಡು ತಿನ್ಕೊಂಡ್ರೆ ನೆಮ್ಮದಿಯಾಗಿರ್ಬೋದು ನೀನು. ಅದಕ್ಕೆ ಹೇಳ್ತಾ ಇರೋದು, ಅರ್ಥ ಮಾಡ್ಕೊ. ಸರಿ ಸರಿ ಆಯಿತು, ಹಂಗೆ ಮಾಡು. ಹ್ಞೂ, ಮಾತ್ರ ಅಮ್ಮನ ಮರಿಬೇಡ ಕಣವ್ವ. ಆಮೇಲೆ ಹೋದಕ್ಷಣ ಮರ್ತ್ಬಿಟ್ಟು ಸುಮ್ಮನೆ ಆಗ್ಬಿಟ್ಟು ಏನಮ್ಮ ಹಿಂಗಂತೀಯ, ನಿನ್ನ ಕಂಡ್ರೆ ನನಗೆ ಎಷ್ಟು ಇಷ್ಟ ಅಂತ ನಿಂಗೆ ಗೊತ್ತಿಲ್ವಾ? ಅದಕ್ಕೆ ತಾನೇ ನಿನ್ಗುಟ್ಟು ಓಡ್ ಬಂದಿದ್ದು ನಾನು. ಈಗ ರೀಸ ಬಂದ ನನ್ನ ಮಗ, ಅವನಿಗೆ ಅಮ್ಮ ಬೇಕಾ? ಅವನಿಗೆ ಈಗ ಎರ್ತಿ ಬಂದಾಳ ಮಗಳಿಗೆ ಇನ್ಯಾಕೆ ಅಮ್ಮ? ಅಮ್ಮನೂ ಬೇಡ, ಯಾರು ಬೇಡ ಇನ್ನು. ನೋಡು, ಒಂದು ಫೋನ್ ಮಾಡಿ ಮಾತಾಡಿದೆ ನೋಡವ. ನೋಡು ನೋಡಿ ನಿಖಿತ, ನೀನೇ ಒಂದು ಫೋನ್ ಮಾಡಿ ಏನು ನಿನ್ನ ಕಷ್ಟ ಏನಮ್ಮ, ನಿನ್ನ ಸುಖ ಏನಮ್ಮ ಅಂತ ಒಂದು ಮಾತು ಕೇಳಿದಾನ? ಯಾವ ಥರ ಬುದ್ಧಿ ಕಲ್ತವನೆ ಅಂದ್ಬಿಟ್ಟು. ಇನ್ನೊಂದು ಮಾತು, ನೀನು ಹೆಂಗಾರೆ ಮಾಡಿ ಸೋಬಾಗಿ ಅತ್ತೆ ಮಗನ ಪಟಾಯಿಸ್ಕೊಬಿಡು. ಇವನು ಯಾವನೋ ಕಾಟಿ ಪೋಟಿ ಇಷ್ಟಪಟ್ಟಿನಿ ಅಂದಲ್ಲ, ಅವನ್ನ ಬಿಟ್ಬಿಡು ನೀನು, ಅವ್ನ ಸವಾಸಕ್ಕೆ ಹೋಗ್ಬೇಡ. ಏನಮ್ಮ ಹಿಂಗಂತೀಯ? ಅವನ ಮನ್ಸಾರ ಇಷ್ಟಪಟ್ಟಿನಿ ಕಣಮ್ಮ. ಏ, ನಿನ್ನ ಮನ್ಸಾರ ಇಷ್ಟಪಟ್ಟಿದ್ದಿ ಮನ್ಸಾರ್ವ ನೋಡ್ತಾ ಇಲ್ವಾ ಟಿ ವಿ ಫೋನಲ್ಲೆಲ್ಲ ಯಾವ್ಯಾವ ಥರ ನ್ಯೂಸ್ಗಳು ಬರ್ತವೆ ಅಂದ್ಬಿಟ್ಟು. ಯಾವ ಪ್ರೀತಿ ಪ್ರೇಮ ಯಾವ ಬದನೆಕಾಯಿ ಬೇಡ. ನನ್ನ ಮಾತು ಕೇಳು. ಸೋಬಾಗಿ ಅತ್ತೆ ಸೋಬಾಗಿ ಅತ್ತೆ ಮಗನ ಹೆಂಗಾರು ಮಾಡಿ ಪಟಾಯಿಸ್ಕೊ. ಲೈಫಲ್ಲಿ ಸೆಟ್ಲಾಗ್ಬೋದು ಕಣವ, ಆರಾಮಾಗಿರ್ಬೋದು. ನನ್ನ ಮಾತು ಕೇಳು. ಯಾಕೆ ಹೇಳು ನಮ್ಮ ಅಮ್ಮ ಅನ್ನೋದನ್ನ ಅರ್ಥ ಮಾಡ್ಕೋ ಸಿಯ. ಸರಿ ಬಿಡಮ್ಮ, ಆಯಿತು, ನೀನು ಹೆಂಗೆ ಹೇಳ್ತೀಯ ಅಂತ ಕೇಳ್ತೀನಿ. ಅಜ್ಜಿಯರು ಸೌಭಾಗ್ಯತೆಯವ್ರನ್ನ ಇದ್ದಾರಂತೆ, ನೀನು ಡೈರೆಕ್ಟು ಅಲ್ಲಿಗೆ ಹೊಂಟೋಗು. ಹಾಂ, ಅಲ್ಲಿಗೆ ಹೋಗೋಣ? ಹ್ಞೂ, ಹೋಗು ಹೋಗು. ಅವನು ಹೆಂಗೋ ಹುಷಾರಿರಕ್ಕಿಲ್ವಲ್ಲ, ಅವನಿಗೂ ನಿನ್ ಕಂಡ್ರೆ ಭಾಳ ಇಷ್ಟ. ಹ್ಞೂ, ಮಾತಾಡ್ಸ್ಕೊಂಡು ಕತಾಡ್ಸ್ಕೊಂಡು ಹೆಂಗಾರೆ ಮಾಡಿ ಅವನ್ನ ಬುಟ್ಟಿಗೆ ಹಾಕಬಿಡು. ಹ್ಞೂ ಸರಿ ಆಯ್ತಮ್ಮ. ಸರಿ ಮತ್ತೆ ಹೊರಡೀಗ. ಆಯ್ತಮ್ಮ, ಫೋನ್ ಮಾಡು, ಅವ್ರ ಮುಂದ್ಗಡೆ ಮಾಡಬೇಡ, ಅವ್ರು ಕಾಣ್ದಂಗೆ ಫೋನ್ ಮಾಡು ನನಗೆ. ಹ್ಞೂ ಸರಿ ಆಯ್ತಮ್ಮ, ಬರ್ತೀನಿಯಮ್ಮ. ಸರಿ ಕಣಮ್ಮ, ಆಯಿತು, ಹೋಗ್ಬಿಟ್ಟು ಬಾ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.